ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮಃ ಸವಿತ್ರೇ ಜಗದೇಕಚಕ್ಷುಷೇ ಜಗತ್ಪ್ರಸೂತಿಸ್ಥಿತಿನಾಶಹೇತವೇ ತ್ರಯೀಮಯಾಯ ತ್ರಿಗುಣಾತ್ಮಧಾರಿಣೇ ವಿರಂಚಿ ನಾರಾಯಣ ಶಂಕರಾತ್ಮನೆ. ಎಲ್ಲರಿಗೂ ನಮಸ್ಕಾರಗಳು. ಸೂರ್ಯನಿಗೆ ಮೂರನೆಯದಾಗಿ ಪ್ರಧಾನವಾದಂಥದ್ದು ನಮಸ್ಕಾರ ಪ್ರಿಯ ಭಾಸ್ಕರ. ಅವನಿಗೆ ನೂರ ಎಂಟು ನಮಸ್ಕಾರಗಳು ಮಾಡುವಂಥದ್ದು ಸರ್ವಶ್ರೇಷ್ಠವಾಗಿದೆ. ಯಾರು ಈ ರೀತಿಯಾದ ನಮಸ್ಕಾರವನ್ನು ಮಾಡ್ತಾರೆ ಅವರ ಸರ್ವ ಪಾಪಗಳು ವಿಮೋಚನೆಯಾಗುತ್ತೆ ಎನ್ನುವಂಥದ್ದು ಶಾಸ್ತ್ರ ಪ್ರಮಾಣವಾಗಿದೆ. ಮತ್ತು ಹೀಗೆ ನಮಸ್ಕಾರ ಮಾಡುವಾಗ ಸೂರ್ಯ ಮಂಡಲದಲ್ಲಿ ಅವರವರ ಇಷ್ಟ ದೈವವನ್ನು ಕಂಡು ನಮಸ್ಕಾರ ಮಾಡ್ತಾರೆ ಭಕ್ತರು ಅಂತ. ಆ ಸೂರ್ಯ ಮಂಡಲವನ್ನೇ ದೇವಿಯ ಭಕ್ತರು ಗಾಯತ್ರಿ ಸ್ವರೂಪ ಅಥವಾ ಶ್ರೀ ಲಲಿತಾ ಸ್ವರೂಪ, ಅದೇ ಒಂದು ವಿಶೇಷವಾದ ಶ್ರೀಚಕ್ರ ಅಂತ ಭಾವಿಸುತ್ತಾರೆ ದೇವಿಯ ಭಕ್ತರು ಅಂತ. ಇದಕ್ಕೆ ಭಾನುಮಂಡಲ ಮಧ್ಯಸ್ಥ ಭೈರವಿ ಭಗಮಾಲಿನಿ ಅನ್ನುವಂಥದ್ದು ಲಲಿತಾ ಸಹಸ್ರನಾಮದಲ್ಲಿ ಹೇಳಿದರೆ, ದೇವಿ ಭಾಗವತದಲ್ಲಿ ಆದಿತ್ಯಮಂಡಲ ಸ್ಥಾನ ಪರಬ್ರಹ್ಮ ಸ್ವರೂಪಿಣಿ ಛಂದೋಮಯೇ ಚ ಗಾಯತ್ರೀಂ ಮಾಂ ರಕ್ಷತು ಸನಾತನಿ ಅನ್ನುವಂಥ ರೀತಿಯಲ್ಲಿ ಅಮ್ಮನನ್ನು ಪ್ರಾರ್ಥಿಸಿದ್ದಾರೆ ಗಾಯತ್ರಿ ಸ್ವರೂಪಳಾಗಿ, ಆ ಸವಿತೃಮಂಡಲ ಮಧ್ಯವರ್ತಿಯಾಗಿ ಅಂತ. ಇನ್ನು ವಿಷ್ಣು ಭಕ್ತರಿಗೆ ಹೇಳುವಂಥದ್ದೇ ಇಲ್ಲ, ಸ್ವಾಮಿ ಸ್ವಯಂ ಸೂರ್ಯನಾರಾಯಣ ಅನ್ನುವಂಥದ್ದೇ ಆತನಿಗೆ ಅನ್ವರ್ಥನಾಮವಾಗಿಬಿಟ್ಟಿದೆ. ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರ ಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯೀ ವಪುಹು ಧೃತ ಶಂಖಚಕ್ರ ಅಂತ. ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಏಳು ಅಧ್ಯಾಯದ ಆದಿತ್ಯ ಹೃದಯವನ್ನ ಭವಿಷ್ಯ ಪುರಾಣದಲ್ಲಿ ಹೇಳ್ತಾ, ಅಲ್ಲಿ ಆತ ಹೇಳ್ತಾನೆ ಅರ್ಜುನನಿಗೆ, ಆದಿತ್ಯನನ್ನು ಯಾರು ಭಕ್ತಿಯಿಂದ ನೋಡುವರೋ ಅವರು ನನ್ನನ್ನೇ ನೋಡುತ್ತಾರೆ ಅಂತ. ಆದಿತ್ಯಂ ಪಶ್ಯತೆ ಭಕ್ತ್ಯ ಧ್ರುವಂ ಪಶ್ಯತಿ ಮಾಂ ನರಃ, ನಾದಿತ್ಯಂ ಪಶ್ಯತೆ ಭಕ್ತ್ಯ ಸನಾ ಪಶ್ಯತಿ ಮಾಂ ನರಃ. ಆದಿತ್ಯನನ್ನು ಭಕ್ತಿಯಿಂದ ನೋಡದವರು ನನ್ನನ್ನು ಎಲ್ಲಿಯೂ ನೋಡಲು ಸಾಧ್ಯವಿಲ್ಲ. ಹೀಗಾಗಿ ಸ್ವಯಂ ಬೆಳಗುತ್ತಿರುವಂತಹ ಪ್ರಕಾಶಮಾನನಾದ ಸ್ವರೂಪನಾದ ಆದಿತ್ಯನೇ ಕೃಷ್ಣ ಪರಮಾತ್ಮ ಅಂತ ಹೇಳಿ. ಇನ್ನ ಶಿವಭಕ್ತರಿಗೆ ಪ್ರತ್ಯಕ್ಷವಾಗಿ ಕಾಣುತ್ತಿರುವ ಪರಮೇಶ್ವರ ಅವನೇ ಲಿಂಗಸ್ವರೂಪ ಅಂತ. ಸೌರಮಂಡಲ ಮಧ್ಯಸ್ಥಂ ಸಾಂಬಂ ಸಂಸಾರ ಭೇಷಜಂ ನೀಲಗ್ರೀವಂ ವಿರೂಪಾಕ್ಷಂ ನಮಾಮಿ ಶಿವಮವ್ಯಯಂ ಅಂತ ಹೇಳಿ ವರ್ಣನೆ ಮಾಡಿದ್ದಾರೆ.
ವೇದಗಳಲ್ಲೂ ಸಹ ಅಸೌ ಯಸ್ತಾಮ್ರೋ ಅರುಣ ಉತ ಬಭ್ರುಃ ಸುಮಂಗಲಃ, ಅಸೌ ನೋಡಿ ಈತನೇ ತಾಮ್ರವರ್ಣದವನು, ಅರುಣವರ್ಣದವನು, ಬಂಗಾರವರ್ಣದವನು, ಅತ್ಯಂತ ಸುಮಂಗಲನು, ರುದ್ರಸ್ವರೂಪನಾದ ಸೂರ್ಯನು ಇವನೇ. ಸಂಕರ್ಷಣ ಸ್ವರೂಪೋ ಯೋಸಾವಾದಿತ್ಯ ಪರಮಪುರುಷ ಏಷ ರುದ್ರೋ ದೇವತಾ ಅಂತ ಹೇಳಿ ರುದ್ರದಲ್ಲಿ ಹೇಳ್ತಾ ಹೋಗ್ತಾರೆ. ಹೀಗಾಗಿ ಪ್ರತ್ಯಕ್ಷ ಪರಮೇಶ್ವರ ಆ ರುದ್ರನಲ್ಲಾಗಲಿ ಸೂರ್ಯನಲ್ಲಾಗಲಿ ಭೇದ ಮಾಡಬಾರದು ಅನ್ನುವಂಥದ್ದನ್ನ ಮತ್ತೊಂದು ಕಡೆ ನಮಗೆ ಎಚ್ಚರಿಕೆಯಿಂದ ಈ ಮಾತನ್ನು ಹೇಳ್ತಾ ಇದ್ದಾರೆ. ಆದಿತ್ಯಂಚ ಶಿವಂ ವಿದ್ಯಾತ್ ಶಿವಂ ಆದಿತ್ಯರೂಪಿಣಂ ಉಭಯೋರ್ ಅಂತರಂ ನಾಸ್ತಿ ಆದಿತ್ಯಸ್ಯ ಶಿವಸ್ಯ ಚ. ಹೀಗಾಗಿ ಇಬ್ಬರಲ್ಲೂ ಸಹ ನಾವು ಭೇದ ಮಾಡಬಾರದು. ಕಾಣುತ್ತಿರುವಂತಹ ಆ ಸೂರ್ಯ ಮಂಡಲವೇ ನಮಗೆ ಲಿಂಗಸ್ವರೂಪ ಅಂತ ಹೇಳಿ. ಇನ್ನು ಗ್ರಹಗಳಲ್ಲಿ ಸೂರ್ಯ ಅನ್ನುವ ದೃಷ್ಟಿಕೋನದಿಂದ ನೋಡುವುದಾದರೆ ಸೂರ್ಯನ ಅಧಿದೇವತೆ ಅಗ್ನಿ, ಪ್ರತ್ಯಧಿದೇವತೆ ಶಿವ ಅಂತ. ಹೀಗಾಗಿ ಯಾರು ಶಿವಾರಾಧನೆಯನ್ನು ಮಾಡುತ್ತಾರೆ ಅವರಿಗೆ ಸೂರ್ಯನ ಅನುಗ್ರಹ ಚೆನ್ನಾಗಿ ಆಗತ್ತೆ ಅಂತ. ಹೀಗಾಗಿ ನಮಃ ಶಿವಾಯ ಸಾಂಬಾಯ ಸಗಣಾಯ ಆದಿಹೇತವೇ ರುದ್ರಾಯ ವಿಷ್ಣವೇ ತುಭ್ಯಂ ಬ್ರಹ್ಮಣೇ ಸೂರ್ಯಮೂರ್ತಯೇ. ಹೀಗೆ ಸಕಲ ದೇವತಾ ಸ್ವರೂಪನಾಗಿದ್ದಾನೆ ಅಂತ. ಇದನ್ನೇ ಆದಿತ್ಯ ಹೃದಯದಲ್ಲೂ ಸಹ ಹೇಳತಕ್ಕಂಥದ್ದು. ಏಷ ಬ್ರಹ್ಮಾಶ್ಚ ವಿಷ್ಣುಶ್ಚ ಶಿವಸ್ಕಂದ ಪ್ರಜಾಪತಿ ಮಹೇಂದ್ರೋ ಧನದಕ್ಕಾಲೋ ಯಮಸ್ಸೋಮೋ ಹೆಪಾಂಪತಿ ಪಿತರೋ ವಸವ ಸಾಧ್ಯ ಹೆಶ್ವಿನೌ ಮರುತೋ ಮನುಃ ವಾಯುರ್ವಹನಿ ಪ್ರಜಾಪ್ರಾಣ ಋತುಕರ್ತ ಪ್ರಭಾಕರಃ ಅಂತ ಹೇಳಿ. ಹೀಗಾಗಿ ಸೂರ್ಯನೇ, ಆ ಸೂರ್ಯಮಂಡಲವೇ ಸಕಲ ದೇವತೆಗಳ ಆಶ್ರಯ ಸ್ಥಾನವಾಗಿದೆ ಅಂತ. ಸಕಲ ದೇವತಾಮಯಿ, ಸಕಲ ಮಂತ್ರಮಯಿ, ಸಕಲ ಯಂತ್ರಮಯಿ, ಸಕಲ ತಂತ್ರಮಯಿ ಆ ಸೂರ್ಯಮಂಡಲ ಸ್ವರೂಪನಾಗಿರುವಂಥ ಭಗವಾನ್ ಸೂರ್ಯನಾರಾಯಣ ಅಂತ. ಈ ಮಹಾನುಭಾವನಿಗೆ ಇಬ್ಬರು ಪತ್ನಿಯರಿದ್ದಾರೆ ಅಂತ ವರ್ಣನೆ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ಭೇದದಲ್ಲಿ ಒಂದು ಕಡೆ ಪದ್ಮಿನಿ ಉಷಾದೇವಿ ಅಂತಲೂ ಮತ್ತೊಂದು ಕಡೆ ಸಂಜ್ಞಾದೇವಿ ಹಾಗೂ ಛಾಯಾದೇವಿ ಅಂತಲೂ ಹೇಳಿದ್ದಾರೆ. ಹೇಗೂ ಇರಲಿ, ಈ ನಾಲ್ಕು ಶಕ್ತಿಗಳು ಅವನ ಶಕ್ತಿಗಳೇ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು ಅಂತ. ನೋಡಿ, ಜಗತ್ತನ್ನ ವಿಕಸನ ಮಾಡಿ ಎಚ್ಚರಿಸಿ ಚಲನವನ್ನು ಮಾಡಬಹುದಾದ ಶಕ್ತಿಯೇ ಪದ್ಮಿನಿ ಅಂತ, ಮತ್ತು ರೋಗಹರಣವಾದ ಪ್ರಭಾತಕಾಲ ಶಕ್ತಿಯೇ ಸುಮಂಗಲಕಾರಣೀಯಾದಂಥ ಉಷಾದೇವಿ ಅಂತ.
ಇನ್ನೊಂದು, ಸೂರ್ಯ ಜ್ಯೋತಿಯಿಂದಲೇ ಯಾವುದೇ ವಸ್ತುವನ್ನು ನಾವು ಗುರುತಿಸಲಿಕ್ಕೆ ಸಾಧ್ಯವಾಗುತ್ತಾದ್ದರಿಂದ ಸಂಜ್ಞಾದೇವಿ ಅಂತ. ಮತ್ತು ಬೆಳಕಿದ್ದರೇನೆ ನೆರಳಿನ ಇರುವು ತಿಳುವಂಥದ್ದು. ಹೀಗಾಗಿ ಈ ನೆರಳು ಕೊಡುವ ಶಕ್ತಿಯೇ ಛಾಯಾ. ಹೀಗಾಗಿ ಸೂರ್ಯನ ಭಾರ್ಯೆಯರು ಇವರು ಅಂತ ಹೇಳುವುದರಲ್ಲಿ ಯಾವ ತಪ್ಪು ಇಲ್ಲ ಅಂತ. ಹೀಗಾಗಿ ಇದೆಲ್ಲ ಒಂದು ಸಂಕೇತವಾದ ಅನ್ನುವುದನ್ನು ನಾವು ತಿಳಿಯಬೇಕು. ಈ ರೀತಿಯಾಗಿ ಆತ್ಮೀಯರೇ, ಸೂರ್ಯನ ಆ ದಿನದಂದು, ರಥಸಪ್ತಮಿಯ ದಿನದಂದು ಸ್ನಾನ, ಅರ್ಘ್ಯ, ನಮಸ್ಕಾರ, ಆ ನಮಸ್ಕಾರ ಮಾಡುವ ಭಾವದಲ್ಲಿ ಆ ಭಕ್ತಿ ನಮಗೆ ಈ ರೀತಿಯಾಗಿ ದೃಢವಾಗಿ ಆ ದೈವದಲ್ಲಿ ಎಲ್ಲ ದೇವತೆಗಳಿದ್ದಾರೆ ಅಂತ ಹೇಳಿ ಭಕ್ತಿಯಿಂದ ಪೂಜೆ ಮಾಡಿ, ಆನಂತರದಲ್ಲಿ ನಾವು ಪೂಜಾ ಕ್ರಮವನ್ನು ಆರಂಭ ಮಾಡಬೇಕು ಅಂತ. ಸೂರ್ಯನಿಗೆ ಪ್ರಿಯವಾಗಿರತಕ್ಕಂಥ ಒಂದು ರಥವನ್ನು ಶುದ್ಧವಾದಂತಹ ಮಣೆಯ ಮೇಲೆ ರಂಗವಲ್ಲಿಯನ್ನ ರಥವನ್ನು ರಚನೆ ಮಾಡಿ, ಆ ರಥದ ಮಧ್ಯದಲ್ಲಿ ಸೂರ್ಯಮಂಡಲವನ್ನು ಬರೆದು ಅಲ್ಲಿ ಜ್ಯೋತಿಯನ್ನು ಪ್ರತಿಷ್ಠಾಪನೆ ಮಾಡಬಹುದು ಅಥವಾ ಸೂರ್ಯಮೂರ್ತಿಯನ್ನ ಕಲಶವನ್ನ ಸ್ಥಾಪನೆ ಮಾಡಬಹುದು. ಇದಕ್ಕೆ ಷೋಡಶ ಉಪಚಾರಗಳಿಂದ ಪೂಜೆ ಮಾಡಬೇಕು ಅಂತ. ಮತ್ತು ನೈವೇದ್ಯವನ್ನು ಕೊಡುವಾಗ ಬಹಳ ವಿಶೇಷವಾದಂಥದ್ದು ಪರಮಾನ್ನ, ಕ್ಷೀರಾನ್ನ ಅಥವಾ ಪೊಂಗಲ್ ಅಂತ ಹೇಳಿ ಕರೀತಾರೆ. ಇದನ್ನ ಹಸುವಿನ ಬೆರಣೆಯಿಂದ ಅಗ್ನಿಯನ್ನು ಪ್ರಜ್ವಲಿಸಿ ಸೂರ್ಯ ಕಿರಣಗಳು ಬೀಳುವಂತಹ ಜಾಗದಲ್ಲಿಯೇ ಮಾಡಬೇಕು ಅಂತಲೂ, ಮತ್ತು ಶುದ್ಧವಾದ ಗೋಕ್ಷೀರವೇ ಆಗಬೇಕು, ಶುದ್ಧವಾದ ಗೋಘೃತವೇ ಆಗಬೇಕು, ಬೆಲ್ಲದಿಂದಲೇ ಸಿದ್ಧ ಮಾಡಿರಬೇಕು. ಇದಕ್ಕೆ ಕೆಲವರು ಅಕ್ಕಿಯನ್ನು ಬಳಸ್ತಾರೆ, ಕೆಲವರು ಗೋಧಿಯನ್ನು ಬಳಸ್ತಾರೆ. ಗೋಧಿ ಆ ಸೂರ್ಯನಿಗೆ ಪ್ರಿಯವಾದದ್ದಾದ್ದರಿಂದ ಅದನ್ನು ಬಳಸುವುದು ಶ್ರೇಷ್ಠವಾಗಿದೆ. ಈ ರೀತಿಯಾದಂತಹ ನೈವೇದ್ಯವನ್ನ ಭಗವಂತ ಸೂರ್ಯನಿಗೆ ನಿವೇದನೆಯನ್ನು ಮಾಡಬೇಕು. ಅದನ್ನು ನಾವು ಪ್ರಸಾದವಾಗಿ ಭುಂಜಿಸಬೇಕು. ಸಾಧ್ಯವಾದಷ್ಟು ದಾನ ಮಾಡಬೇಕು. ಗೋವುಗಳಿಗೆ ಅವತ್ತು ವಿಶೇಷವಾಗಿ ನವಧಾನ್ಯಗಳನ್ನು ಕೊಡುವಂಥದ್ದು ಸರ್ವಶ್ರೇಷ್ಠವಾಗಿದೆ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.